A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ವಿಕಲಚೇತನ ಹಕ್ಕುಗಳ ಒಕ್ಕೂಟ ಮತ್ತು ಗ್ರಾಮೀಣ ನಗರ ಹಾಗೂ ವಿವಿಧೋದ್ದೇಶ ಕಾರ್ಯಕರ್ತರ ಸುರಪುರ ಮತ್ತು ಹುಣಸಗಿ ವತಿಯಿಂದ ವಿಶ್ವ ಅಂಗವಿಕಲ ದಿನಾಚರಣೆಯನ್ನ ಶ್ರೀ ಗರುಡದ್ರಿ ಕಲಾಮಂದಿರ ಸುರಪುರದಲ್ಲಿ ಹಮ್ಮಿಕೊಂಡಿದ್ದ ಪ್ರಯುಕ್ತ ಹುಣಸಗಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಂಗನಗೌಡ ಜನರೆಡ್ಡಿ ವಿಭಾಗೀಯ ಅಧ್ಯಕ್ಷರು ಮತ್ತು ಬಸವರಾಜ್ ಬನ್ನಟ್ಟಿ ಜಿಲ್ಲಾಧ್ಯಕ್ಷರು, ಮಾಳಪ್ಪ ಪೂಜಾರಿ ಎಂಆರ್ಡಬ್ಲ್ಯೂ ವಿಆರ್ಡಬ್ಲ್ಯೂ ಆರ್ಡಬ್ಲ್ಯೂ ಮತ್ತು ವಿಭಾಗೀಯ ಅಧ್ಯಕ್ಷರು ಸಿದ್ದಪ್ಪ ಕಲ್ಲೂರ್, ಗುರುವಾಯ್ ಗುತ್ತೇದಾರ್ ಮತ್ತು ಹುಣಸಗಿಯ ತಾಲೂಕು ಅಧ್ಯಕ್ಷರು ಮಾತನಾಡಿ, ಪ್ರಥಮವಾಗಿ ಸುರಪುರ ತಾಲೂಕಿನಲ್ಲಿ ಅಂಗವಿಕಲರ ದಿನಾಚರಣೆ ಹಮ್ಮಿಕೊಳ್ಳಲಾಗಿದ್ದು, ವಿಕಲಚೇತನರಿಗೆ ವಿಕಲಚೇತನರ ದಿನಾಚರಣೆಯಂದು 120 ಜನ ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನು ಸುರಪುರ ಶಾಸಕರಾದಂತಹ ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯಕರವರಿಂದ ವಿತರಿಸಲಾಗುವುದು ಮತ್ತು 20 ಜನರಿಗೆ ಯುಡಿಐಡಿ ಕಾರ್ಯ ಒಂದು ಕಾರ್ಡ್ ವಿತರಿಸಲಾಗುವುದು, ಮಾಶಾಸನದ ಒಂದು ಆದೇಶ ಪತ್ರವನ್ನ ವಿತರಿಸಲಾಗುವುದು ಅಂತ ತಿಳಿಸಿದರು. ವರದಿ ರಾಜು ಅವರಾದಿ, A9 news, Hunasagi.
26/12/2025ರಂದು ಶುಕ್ರವಾರ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5ರವರೆಗೆ ವಿಶ್ವ ವಿಕಲಚೇತನ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಸುರಪುರ ತಾಲೂಕಿನ ಮತ್ತು ಹುಣಸಗಿ ತಾಲೂಕಿನ ಎಲ್ಲ ವಿಕಲಚೇತನರು ಒಗ್ಗೂಡಿಸಿ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಕತ್ತೀವಿ. ಅದಕ್ಕೆ ಪೇಪರ್ದವ್ರಿಗೆ, ಪ್ರೆಸ್ನವ್ರಿಗೆ, ಬಾಂಧವ್ರಿಗೆ ಏನು ಕೇಳ್ಕಂತಂದ್ರೆ ಎಲ್ಲ ಒಂದು ಜನಸಂಖ್ಯೆ ಸರ್ ಒಂದು 300ರಿಂದ 400, 500 ಜನ ಸೇರ್ಬೋದು ಸರ್.
ಎಷ್ಟು ಜನಸಂಖ್ಯೆ ಸೇರ್ಬೋದು? ಹುಣಸಗಿ ತಾಲೂಕು,
ಹುಣಸಗಿ ಸುರಪುರ ತಾಲೂಕು ಟೋಟಲಿ ಒಂದು 120 ಜನಸಂಖ್ಯೆ ವೀಲ್ ಚೇರ್ ಸಾಧನ ಸಲಕರಣೆ ಕೊಡಕತ್ತೀವಿ.
1000 ಜನ ಹಿಡಿದವ್ರು ನಾವು.
ಒಂದು 50 ಮಂದಿಗೆ ಮಾಶಾಸನ ಆರ್ಡರ್ ಕಾರ್ಡ್ ಕೊಡ್ಸಕತ್ತೀವಿ. UDID card ಒಂದು 30 ಜನಕ್ಕೆ ಕೊಡ್ಸಕತ್ತೀವಿ ಸರ್. ನಾವು ಪ್ರಪ್ರಥಮವಾಗಿ ನಮ್ಗೆ ಒಂದು ನಿಗಮ ಸ್ಥಾಪನೆ ಆಗಬೇಕು. ರಾಜ್ಯ ಮಟ್ಟದಲ್ಲಿ ಒಂದು ಅಂಗವಿಕಲರ ನಿಗಮ ಆಗಬೇಕು, ಸಚಿವಾಲಯ ಆಗಬೇಕು, ಪ್ರತ್ಯೇಕ ಸಚಿವಾಲಯ ಆಗಬೇಕು. ಹಾಗೆ ನಮ್ಮ ತಾಲೂಕು ಮಟ್ಟದಲ್ಲಿ ಜಾಸ್ತಿ ಅಂಗವಿಕಲರ ಬೋಗಸ್ ಕಾರ್ಡ್ಗಳಾಗ್ತಿದ್ದಾವೆ. ಮಾಶಾಸನ ವಿಕಲಚೇತನ ಅಲ್ಲದೇನೆ ಬೇರೆಯವರು ಮಾಶಾಸನ ಪಡ್ಕಕತ್ತಿದ್ದಾರೆ. ಅಂಥವ್ರಿಗೆ ನಮಗೆ ದ್ರೋಹ ಆಕತ್ತಿದೆ, ನಮ್ಗೆ ಅನ್ಯಾಯ ಆಕತ್ತಿದೆ. ಅಂಥವೆಲ್ಲರನ್ನ ತಡೆ ಹಿಡಿದ ನಮ್ಗೆ ಒಂದು ಒಳ್ಳೆ ಮಾಶಾಸನ ಹೆಚ್ಚಿಗೆ ಆಗಂಗೆ, ಇನ್ನೊಬ್ಬರಿಗೆ ಕೊಡೋಕ್ಕಿಂತ ಮುಂಚೆ ಅವರು ಕೊಡೋದು ಕಟ್ ಮಾಡಿ ನಮಗೆ ಕೊಟ್ರೆ, ಬೇರೆ ಬೇರೆ ರಾಜ್ಯದಲ್ಲಿ ಹೆಚ್ಚಿಗೆ, ಬೇರೆ ಬೇರೆ ರಾಜ್ಯದಲ್ಲಿ ಸುಮಾರು 3000, 5000 ಮಾಶಾಸನ ದೊರೀತಾ ಇದೆ. ನಮ್ಮ ರಾಜ್ಯದಲ್ಲಿ ಮಾಶಾಸನ ಇದುವರೆಗೂ ಬರೀ 1400, 800, 2000 ರೂಪಾಯಿ ಕೊಡಕತ್ತಾರ. ಅದನ್ನ ಹೆಚ್ಚಿಗೆ ಮಾಡಬೇಕಂತ ಒಂದು ಬೇಡಿಕೆ ಇಡಕತ್ತೀವಿ ಸರ್. ಪ್ರತಿ ಅಂಗವಿಕಲರಿಗೆ ಒಂದು ವಸತಿ ಇಲ್ಲ ಮತ್ತು ವಸತಿ ಒದಗಿಸಿಕೊಡುವಂಥ ಕೆಲಸ ಮಾಡಬೇಕು ರಾಜ್ಯದಲ್ಲಿ ಮತ್ತು ಎಲ್ಲರಿಗೂ ಮಹಿಳೆಯರಿಗೆ ಬಸ್ ಪಾಸ್ ಫ್ರೀ ಆಗಿದೆ. ಉಚಿತ ಬಸ್ ಪಾಸ್ ಆಧಾರ್ ಕಾರ್ಡ್ ಮ್ಯಾಗಿದೆ. ನಾವು ಅಂಗವಿಕಲರಿದ್ದೀವಿ, ನಾವು ವಿಶೇಷ ಚೇತನರಿದ್ದೀವಿ. ನಮಗೂ ಸಹ ಒಂದು ಕರ್ನಾಟಕದಲ್ಲಿ ಫ್ರೀಯಾಗಿ ತೆಗಿಯಕ್ಕೆ ನಮ್ಮ ಬಸ್ ಪಾಸ್ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ತಮ್ಮ ಪತ್ರಿಕೆ ಮಾಧ್ಯಮದಲ್ಲಿ ಕೇಳ್ಕೊಳ್ತೀನಿ ಸರ್.
ಅಂತ ಹೋಗಿದ್ದೀವಿ. ನಮಗೊಂದು ಬೆಲೆ ಅಲ್ಲಿ ಸಿಗ್ತದಂತ ಹೋಗಿರ್ತೀವಿ, ಅಲ್ಲಿ ಬೆಲೆ ಇರ್ಲಿಕ್ಕ ನಮಗೆ ಒಂದು ಇದಾಗ್ತದೆ. ಇನ್ನೊಬ್ಬ ವ್ಯಕ್ತಿ ಬಂದ ನಮ್ಮಿಂದ ವ್ಯಕ್ತಿ ಬಂದಮೇಲೆ ನಮ್ಮನ್ನು ಸರಿಸಿ ಅವ್ರು ಕೂಡಿಸಿದ್ರು. ಅದಕ್ಕೋಸ್ಕರ ಇದು ವಿಶೇಷ ಚೇತನರ ದಿನಾಚರಣೆ ಸರ್ಕಾರದಿಂದ ಆಗಬೇಕಾಗಿತ್ತು ಡಿಸೆಂಬರ್ 3ಕ್ಕೆ. ಕಾರಣಾಂತರದಿಂದ ಸರ್ಕಾರದಿಂದನೇ ಆಗಿಲ್ಲ. ಇನ್ನೊಂದು ನಮ್ಮ ಜಿಲ್ಲಾ ಮಟ್ಟದಾಗ ಆತತ್ತು. ಒಂದು ಡೇಟ್ ತೊಗೊಂಡು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಮತ್ತು DC ಅವರು ಈ ಕಾರ್ಯಕ್ರಮ ಮಾಡ್ತಿದ್ರು. ಈ ವರ್ಷ ಇನ್ನೂ ಆದರೂ ಮಾಡಿಲ್ಲ. ಅದೊಂದು ಸ್ವಲ್ಪ ನೀವು ಎತ್ತಿಡಬೇಕು. ಇದನ್ನು ಯಾಕೆ ಮಾಡ್ತಾ ಇದ್ದೇವೆ ಅಂದರೆ ನಮ್ಮ ಹಿಂದುಳಿದ ತುಳಿತಾ ಇದ್ದಾರೆ. ನಾವು ಎಲ್ಲರಿಗೂ ಸಮಾನತೆ ಇವಿ, ಎಲ್ಲರಿಗೂ ಸಮಾನತೆಯಿಂದಲೇ ಹೋಗ್ತಿರ್ತೀವಿ ನಾವು. ಆ ಸಮಾನತೆಯನ್ನು ಕಾಣಲಾಗಿದೆ ನಮ್ಗೆ. ಅದಕ್ಕೋಸ್ಕರ ಸುರ್ಪುರ್ ಮತ್ತು ಹುಣಸಿ ಕಮೆಂಟ್ ಮಾಡಿ.
ಫಸ್ಟಿಂದ ಅಷ್ಟೇ ಹೇಳ್ಬಿಡು, ಫಸ್ಟ್ ಅಷ್ಟೇ ಹೇಳ್ಬಿಡು, ಒಬ್ಬೊಬ್ಬರು ಒಂದು ವಿಷಯ.
ಅಷ್ಟೇ ಫಸ್ಟ್. ಹಾ ಹಾ ಅನುದಾನವನ್ನ ಬಳಕೆ ಮಾಡಕ್ಕೆ ಅವಕಾಶ ಇರ್ತೈತಿ. ಅಂತ ಪ್ರಮುಖ ಬೇಡಿಕೆಗಳನ್ನ ಅವತ್ತಿನ ದಿವಸ ಕೊಡುವಂತ ಕಾರ್ಯವನ್ನ ನಾವೆಲ್ಲ ವಿಕಲಚೇತನ ಸೇರಿ ಮಾಡ್ಕೊಂತಿದೀವಿ. ಇದಕ್ಕೆ ಸಂಪೂರ್ಣ.